ದೇವ್ರು ಕೊಟ್ರ ರೂಪ ಅಣ್ಣ, ಹಂಗೆಲ್ಲ ಆಡ್ಕೋಬೇಡಿ.
ಈ yuva ಫಿಲಮೇ yuva ಋಣ.
ಡಾಮ್.
ನಾವು ಪಕ್ಕ appu ಸರ್ನ yuva ಸರಲ್ಲಿ ನೋಡ್ತೀವಿ ಮೇಡಮ್.
ನೋಡ್ತೀರಾ. ನಮಸ್ಕಾರ ನಮ್ಮ ಕನ್ನಡದ ಜನತೆಗೆ, ನಾನು ನಿಮ್ಮ ಪ್ರೀತಿಯ varshini ambiga. ಸೊ ನೋಡಿದ ತಕ್ಷಣ ಗೊತ್ತಾಗುತ್ತೆ ಯಾರು ನಮ್ಮ ಒಡನೆ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ yuva ಮೂವಿಯ ಕಾಮಿಡಿ ಆರ್ಟಿಸ್ಟ್ ನಮ್ಮ ಜೊತೆ ಇದ್ದಾರೆ. ಅವರ ಒಂದು ಕಾಮಿಡಿ ಯಾವ ತರ ಇತ್ತು ಅಂತಂದ್ರೆ, ಒಂದು ಕ್ಷಣ ಹಿಂಗ್ ಬಂದ್ ಹಿಂಗ್ ಹೋದ್ರು ಪರವಾಗಿಲ್ಲ, ಎಲ್ಲರೂ ನಗ್ಸಿದ್ರು. ಸೊ ಬನ್ನಿ ಅವ್ರ ಹತ್ರ ಮಾತಾಡೋಣ, yuva movi experience ಯಾವ ತರ ಇತ್ತು ಅಂತ ತಿಳ್ಕೊಳ್ಳೋಣ ನಾವು. ಅದಾದ್ಮೇಲೆ ನಮ್ಮ appu ಸರ್ ಜೊತೆನೂ ಏನಪ್ಪಾ ಅಂದ್ರೆ ಮೂವಿ ಎಲ್ಲ ಮಾಡಿದ್ದಾರೆ, ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಇದ್ರೆಲ್ಲರ ಮುಂಚೆಗೆ ಒಂದು ಡೈಲಾಗ್ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ, ಜೈ ಕೊರಗಜ್ಜ ಸ್ವಾಮಿ.
ಓಕೆ ಸರ್, ಏನಪ್ಪಾ ಅಂತಂದ್ರೆ yuva ಮೂವಿಯಲ್ಲಿ ತುಂಬಾ ಚೆನ್ನಾಗಿ ಕಾಮಿಡಿಯಾಗಿ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದೀರಾ.
Thank you, thank you.
So ಹಿಂಗ್ ಬಂದ್ ಹಿಂಗ್ ಹೋದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ ಸರ್. ಆಮೇಲೆ ನಿಮ್ಮನ್ನ ನೋಡಿದ್ರೆ ನಾಯಿ ಕೂಡ ಎದುರುತ್ತೆ ಕಣ್ರಿ ಅಂತ ಡೈಲಾಗು ತುಂಬಾ ಚೆನ್ನಾಗಿದೆ. ಹೇಳಿ ಸರ್, ಯಾವ ರೀತಿ ಫಸ್ಟ್ ಡೈಲಾಗ್ ಹೇಳ್ಬಿಡಿ ಸರ್, ಕಾಮಿಡಿ ಡೈಲಾಗ್ ಒಂಥರ
ಹಂಗೆಲ್ಲ ಆಡ್ಕೊಂಬೇಡಿ ಅಣ್ಣ, ದೇವ್ರು ಕೊಟ್ರ ರೂಪ.
ಕೊಟ್ರ ರೂಪ ಅಣ್ಣ, ಹಂಗೆಲ್ಲ ಆಡ್ಕೋಬೇಡಿ. ಇವಂದು
ಆಮೇಲೆ ಏ ಟಾಮಿ, ಏ ಚಾರ್ಲಿ,
ಟಾಮಿ.
ಇದು ನನ್ನ ಡೈಲಾಗು.
ನೋಡಿ, ನಿಜ ತುಂಬಾ ಚೆನ್ನಾಗಿತ್ತು ಸರ್.
Thank you.
ಹೇಳಿ ಸರ್, yuva movi experience ಯಾವ ತರ ಇತ್ತು ನಿಮ್ಗೆ?
ಅದು ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ನಾನು ಸಂತೋಷ್ ಸರ್ ಜೊತೆ ವರ್ಕ್ ಮಾಡಿದ್ದು.
ಹಾ
First of all first Santosh ಸರ್ಗೆ ನಾನು ತುಂಬ thanks ಹೇಳ್ತೀನಿ.
ಹಾ
ಸಾಯೋರ್ಗು ಅಣ್ಣ ಚಿರಋಣಿ ಅಣ್ಣ. ನಾನು ಇವತ್ತು ಒಂದು 100 ಸಿನಿಮಾ 100 ಸಿನಿಮಾ ಮಾಡಿದ್ರು ಕೂಡ ಇವತ್ತು ಎಲ್ಲೋ ಚಿಕ್ಕದಾಗಿ ಕಾಣಿಸಿದ್ರೆ ಅದೇ ನಮಗೆ ದೊಡ್ಡ ವಿಷಯ.
ಹಾ
ನೋಡಿಕೊಂಡು ಹೊಟ್ಟೋಗಿ ಕಣ್ಣೀರೆಲ್ಲ ಹಾಕಿರೋ ಸಂದರ್ಭ ಐತೆ. ಯಾಕಂದರೆ ಇಷ್ಟೆಲ್ಲ ನಾನು ಕಷ್ಟ ಬಿದ್ದು ಏನಪ್ಪ ಇಲ್ಲಿ ದುಡ್ಡು ಬರ್ತಲ್ಲ, ಈ ಥರ ಎಲ್ಲ ಫೈಟ್ ಮಾಡ್ಕೊಂಬಂದು ಕೊನೆಗೆ ಅಯ್ಯೋ ಬೇಡ ಕೆಲಸ ಅಂದ್ಬಿಟ್ಟು ನೋಡಿದ್ರೆ ಅವಾಗ ಸಂತೋಷ್ ಇದು ಯುವರತ್ನ ಫಿಲಮ್ಗೆ appu ಸರ್ಗೆ ಬೌನ್ಸರ್ಸ್ ಆಗಿ ಕೆಲ್ಸಕ್ಕೆ ಹೋಗಿದ್ದು.
ಹಾ ಹಾ ಓ
ಆವಾಗ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿ ಸಂತೋಷ್ ಸಾರು ನೋಡಿ ಜೊತೇಲಿ ಇಟ್ಕೊಂಡು ಕೆಲಸ ಕೊಟ್ಟು ಸಂಬಳ ಕೊಟ್ಟು ಆಮೇಲೆ ಕೈ ತುಂಬ ಸಂಬಳ ಕೊಟ್ಟು.
ಹಾ
ಆದರೆ ನಾವು ದುಡ್ಡಂತ ನೋಡಿದೆ appu ಸರ್ ಯುವರತ್ನ ಮೂವಿಗೆ ಕೆಲ್ಸಕ್ಕೆ ಹೋದವಾಗಿಂದಾನೆ.
ಹಾ ಹಾ
ಅಲ್ಲಿಂದ ಸ್ಟಾರ್ಟ್ ಆಗಿರೋ ಜರ್ನಿ ಕೊನೆಗೆ ಸಂತೋಷ್ ಸರ್ ಹತ್ರ ಇವಾಗ ಈ ಮೂವಿಯಲ್ಲಿ, yuva ಮೂವಿಯಲ್ಲೂ ಅಷ್ಟೇ ಅಷ್ಟು ಜೊತೆಲೇ ಇಟ್ಕೊಂಡಿದ್ರು.
ಹ್ಮ್
ನೋಡಿದ್ರೆ ಇದರಲ್ಲೂ ಬಿಡು ನಾನು ಮಾಡೋದಿಲ್ಲ ಅಂದ್ಕೊಂಡಿದ್ದೆ. ಆಮೇಲೆ ನನಗೆ ಇನ್ನೇನು ನಾಳೆ ಮಾಡ್ತೀನಿ ಅಂದ್ರೆ ಆ್ಯಕ್ಟಿಂಗ್ ನನಗೆ ಇವತ್ತು ಗೊತ್ತಾಗಿದ್ದು.
ಓ
ಹಾಂ, ಇಷ್ಟು ಚೆನ್ನಾಗಿ ಮಾಡಿಸಿ ಇವತ್ತು ನಾನು ಎಲ್ಲೇ ನಡ್ಕೊಂಡು ಹೋದ್ರು ಕೂಡ ಯಾರು ನವೀನ್ ಅನ್ನೋದಿಲ್ಲ, ಪುಷ್ಪ ಅಂತಾರೆ.
ಹಾ ಪುಷ್ಪ.
ಅಯ್ಯ ನೋಡು ಅಷ್ಟಪ್ಪ ಶೇಕಿಂಗ್ ಇದ ಏನೋ ಅವತ್ತು ಮೊನ್ನೆ ಒಬ್ರು ಅಂದರು ಯಾರೋ ಎಕ್ಸ್ಪ್ರೆಷನ್ ಪುಷ್ಪ ಅಂತ.
ಹಾ ಹಾ ಹಾ
ಆವಾಗ ಇದನ್ನೆಲ್ಲ ನೋಡಿ ಇವತ್ತು ಖುಷಿ ಆಗುತ್ತೆ.
ಹಾ
ಯಾಕಂದರೆ ಸಾಯೋವರೆಗೂ ಇನ್ನ ನಾವು ಎಷ್ಟು ಸಂತೋಷ್ ಸರ್ಗೆ thanks ಹೇಳಿದ್ರು ಸಾಕೆ, ಕಮ್ಮಿನೇ. ಯಾಕಂದರೆ ಇವತ್ತು ಇಷ್ಟು ದೊಡ್ಡ ಕ್ಯಾರೆಕ್ಟರ್ ಕೊಟ್ಟು ಒಂದು ಜವಾಬ್ದಾರಿನ ಕೊಟ್ಟಿದ್ದಾರೆ, ಇದನ್ನ ನಾನು ಉಳಿಸ್ಕೊಂಡು ಹೋಗ್ಬೇಕು.
ಹ್ಮ್ ಹಾ ಓಕೆ ಸರ್. ಸರ್, ನಿಮ್ಮ ಜರ್ನಿ ಎಲ್ಲಿಂದ ಸ್ಟಾರ್ಟ್ ಆಯ್ತು, ಯಾವ ಮೂವಿಯಿಂದ ಸ್ಟಾರ್ಟ್ ಆಯ್ತು ಸರ್?
ನಮ್ಮದು ಫಸ್ಟು ರಾಕಿ ಅಂತಿದ್ದಾರೆ ವಿದ್ಯಾರಣ್ಯಪುರದಲ್ಲಿ, ರಾಕೇಶ್ ನಾಗಾರ್ಜುನ್ ಅಂತ.
ಹಾ,
ಅವರು ಬುಲ್ಬುಲಲ್ಲಿ ವೀಲಿ ಹೊಡಿಯಕ್ಕಂತ ಕರ್ಕೊಂಡು ಹೋಗ್ತಾ ಇದ್ರು.
ಓಕೆ.
ಆವಾಗ ಶಿವಾಜಿನಗರ್ ಮೂವಿ ಅದರೆಲ್ಲ ವೀಲಿ ಹೊಡಿಯಕ್ಕಂತ ಹೋಗಿದ್ದು.
ಹಾ
ಆಮೇಲೆ ಈ ಸಿನಿಮಾ ಬಗ್ಗೆ ಒಂಥರ ಓಯ್ ಇಲ್ಲ ನಾನು ಏನಾದರೂ ಮಾಡಬೇಕು ಅಂದ್ಬಿಟ್ಟು ಜೈ ಮಾರುತಿ 800ಗೆ ಹೋಗಿದ್ದು ಆ್ಯಕ್ಟಿಂಗ್ ಮಾಡಕ್ಕೆ ಅಂದ್ಬಿಟ್ಟು.
ಹಾ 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 ಓಕೆ ಓಕೆ. ಹಾ
ಅಲ್ಲಿಂದ ಸ್ಟಾರ್ಟ್ ಆಯಿತು. ನೋಡಿದ್ರೆ ಒಂದು ಸಿನಿಮಾದಲ್ಲಿ ಬರೀ ಹೋಗು ಮಾಡು ಬಾ, ನೋಡಿದ್ರೆ ಚಾನ್ಸ್ಗಳೇ ಸಿಗ್ತಾ ಇದ್ದಿಲ್ಲ.
ಹಾ ಓಕೆ.
ಆದರೆ ಕ್ಯಾರೆಕ್ಟರ್ ಅಂತ ಈ ಮೂವಿಯಲ್ಲಿ ನಮಗೆ ಅದು ಏನು ಇದು ಮಾಡಿದ್ನೋ, ನನ್ನ ಸ್ಟ್ರಗಲ್ ಹಿಂಗೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಹಾರ್ಡ್ ವರ್ಕು, ನಮ್ಮ ನಿಯತ್ತೆ ನಮ್ಮನ್ನು ಕಾಯೋದು ಕೊನೆವರೆಗೂ.
ಹಾ ಸರ್, ಹೌದು, ನಿಜವಾಗ್ಲೂ. ಸರ್, ಎಲ್ರು ಹೇಳ್ತಾರೆ, ಎಲ್ರು ನಗ್ಸೋ ವ್ಯಕ್ತಿ ಹಿಂದೆ ಒಂದು ದಂತ ಕತೆ ಇರುತ್ತೆ, ಎಲ್ರು ಫೀಲಿಂಗ್ ಇರುತ್ತೆ, ಎಮೋಷ್ನಲ್ ಇರುತ್ತೆ ಅಂತ. ನಿಮ್ಮ ಜರ್ನಿ ಯಾವ ತರ ಇತ್ತು ಸರ್? ಅಂದ್ರೆ ಎಲ್ರು ನೋಡಿ ನಗಿಸ್ತಾ ಇರ್ತೀರಾ, ಅಂದ್ರೆ ಎಲ್ಲ ಒಂದು ದೊಡ್ಡ ದೊಡ್ಡವರು ಹೀರೋ ಜೊತೆಗೂ ಮಾಡಿದೀರಾ, ನಮ್ಮ appu ಸರ್ ಜೊತೆಗೆ ಮಾಡಿದೀರಾ. ಅವ್ರನ್ನ ಜರ್ನಿ, ಆ ಒಂದು ಮೂವಿಯಲ್ಲಿ ಜರ್ನಿ ಯಾವ ತರ ಇತ್ತು, ನಿಮ್ಮ ಜರ್ನಿ ಯಾವ ತರ ಇತ್ತು? ಅಂದ್ರೆ ಮುಂಚೆ ನೀವು ಈ ಮೂವಿಗೆ ಬರೋಕಿನ ಮುಂಚೆ ಎಷ್ಟು ಕಷ್ಟಪಟ್ಟಿದ್ರಿ, ಎಷ್ಟು ಸ್ಟ್ರಗಲ್ ಪಟ್ಟಿದ್ರಿ, ಇವಾಗ ಯಾವ ತರ ಇದ್ದೀರಾ?
ಮೇಡಮ್ ಇವಾಗ ಸೂಪರ್ ಆಗಿದ್ದೀನಿ ಮೇಡಮ್.
ಹಾ
ಇವಾಗ ಬಿಡಿ, ಅಜ್ಜ ನನ್ನ ಜೀವನದಲ್ಲಿ ಬಂದವಾಗಿಂದ ಅಂತೂ, ಕೊರಗಜ್ಜ ಸ್ವಾಮಿ ನನ್ನ ಜೀವನದಲ್ಲಿ ಕಾಲಿಕ್ದವಾಗಿಂದ ಅಂತೂ ಬೊಂಬಾಟಾಗಿದ್ದೀನಿ ಮೇಡಮ್.
ಹಾ ಹಾ
ಆದರೆ ಫಸ್ಟೆಲ್ಲ ಮೇಡಮ್ ವಾರಕ್ಕೊಂದ್ಸತಿ ಶೂಟಿಂಗು, ಇದನ್ನೇ ನಂಬ್ಕೊಂಡು ಬೇರೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ.
ಹಾ ಹಾ ಹಾ
ಈ ಕೂದಲು ಗಡ್ಡ ಬಿಟ್ಕೊಂಡು ಎಲ್ಲೆಲ್ಲೂ ಹೋಗೋಕ್ಕಾಗಲ್ಲ, ಒಂದೊಳ್ಳೆ ಫಂಕ್ಷನ್ಗಳಿಗೆ ಹೋಗೋಕ್ಕಾಗಲ್ಲ.
ಹೌದು. ಹಾ
ಯಾಕಂದರೆ ನಾವು ಇರೋದೇ ಫಸ್ಟ್ ಆಫ್ ಆಲು ದೇವ್ರು ಕೊಟ್ಟಿರೋ ರೂಪ.
ಹೌದೌದು.
ಫಿಲಮಲ್ಲಿ ಹಂಗೆ ಹೇಳ್ಸಿದ್ದಾರೆ. ಯಾಕಂದರೆ ನಾವು ಹುಟ್ಟಿರೋದೇ ಕಪ್ಪುಗೆ.
ಹಾ ಹಾ
ಯಾಕಂದ್ರೆ ಫಸ್ಟೇ ನಾವು ನೋಡಕ್ಕೆ ಹಿಂಗಿದೀವಿ, ಇದ್ರಲ್ಲಿ ಬೇರೆ ಕೂದಲು ಗಡ್ಡ ಬಿಟ್ಕೊಂಡು ಹೋದ್ರೆ ವಿಕಾರವಾಗಿ ನೋಡ್ತಾರೆ.
ಹಾ ಹಾ
ಯಾರ ನಮ್ಮನ್ನ ಮನುಷ್ಯರ ಥರ ನೋಡ್ತಾ ಇದ್ದಿಲ್ಲ.
ಹಾ ಹಾ
ಆದ್ರೂ ಕೂಡ ಸಂತೋಷ್ ಸಾರು, yuvarajkumar ಅಣ್ಣ ಎಲ್ಲರೂ ಅಷ್ಟೇ ನಮ್ಮನ್ನ ಒಂದು ಮನುಷ್ಯನಾಗೆ ಮಾಡಿ ಇವತ್ತು ನಮ್ಮನ್ನ ಮನುಷ್ಯನ ಥರ ತೋರಿಸಿದ್ದಾರೆ.
ಸರ್,
ಯಾಕಂದ್ರೆ ಅದು ನಮಗೆ ಜಿಗುಪ್ಸೆ ಹಂಗೆ ಹೊಂದ್ಬಿಟ್ಟಿತ್ತು.
ನಿಜ ನಿಜ.
ನಮ್ಗೆ ಯಾರು ಮರ್ಯಾದೆ ಕೊಡಲ್ಲ, ಏನಪ್ಪ ನಾನೇನು ಅನ್ಯಾಯ ಮಾಡಿದ್ದೀನಿ, ಹುಡ್ದಾವಾಗಿಂದಾನೇ ಕಷ್ಟ ನೋಡ್ಕೊಂಬಂದು ನಾನು ದೇವ್ರ ಹತ್ರ ಕೇಳ್ಕೊತಾ ಇದ್ದೆ, ಯಾರ ಹತ್ರನೂ ಕೇಳ್ಕೊಳಕ್ಕಾಗಲ್ಲ, ಯಾರು ನಮ್ಮ ಗೋಳು ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ಏನಪ್ಪ ನಾನೇನು ಅನ್ಯಾಯ ಮಾಡಿದೆ.
ಹಾ ಹಾ ಹ್ಮ್ ನಿಜ ನಿಜ.
ಆದರೆ ಏನು ಯಾವಾಗಲೂ ಉತ್ತರ ಸಿಗ್ತಾ ಇದ್ದಿಲ್ಲ.
ಹಾ
ಕೊನೆಗೆ ಈ yuva ಫಿಲಮೇ yuva ಋಣ, ಇನ್ನೇನು ಹೇಳಕ್ಕಾಗಲ್ಲ. yuva ಫಿಲಮ್ yuva ಋಣ ನನಗೆ. ಇದು ಬಂದವಾಗ್ಲಿಂದಾನೇ ಮೇಡಮ್ ಸ್ವಲ್ಪ ಸತ್ತೋಗಿರೋರು ಬದುಕಿ ಉಸಿರಾಡ್ತಾ ಇದ್ದೀವಿ ಈ ಪುಷ್ಪ ಅನ್ನೋ ಕ್ಯಾರೆಕ್ಟ್ರು.
ಓಕೆ ಸರ್. ಹಾ ಓಕೆ ಓಕೆ ಸರ್, ಇವಾಗೆಲ್ಲ ಬೇರೆ ಚಾನ್ಸಸ್ ಎಲ್ಲ ಸಿಗ್ತಾ ಇದೆ, ಸಿಗ್ತಾ ಇದೆ.
ಹಾಂ ಮೇಡಮ್ ಆಗ್ತಿದೆ ಆಲ್ರೆಡಿ. ಇವಾಗ ಸೂರ್ಯಣ್ಣ ಅಂತ ಒಂದು ಮೂವಿ ನಡೀತಿದೆ.
ಓಕೆ. ಹ್ಮ್
ಆಮೇಲೆ ಇನ್ನೊಂದು ಮೂವಿನೂ ಪ್ರವೀಣ್ ರಾಜ್ ಸರ್ ಅಂತ ಕರೆದಿದ್ರು, ಪ್ರಜ್ವಲ್ ದೇವರ ಸರ್ ಮೂವಿಗೆ ನಾ ಮಾಡ್ತವ್ರಂತೆ.
ಹಾ ಹಾ ಓಕೆ ಓಕೆ.
ಅದಾದ್ಮೇಲೆ ಇನ್ನೂ ಒಂದು ಸಣ್ಣ ಪುಟ್ಟ ಇದೆ ಮೇಡಮ್, ಪರವಾಗಿಲ್ಲ, ಆಶೀರ್ವಾದ.
ಪರವಾಗಿಲ್ಲ, ಎಲ್ರೂ ನಗಿಸ್ತಿರಲ್ಲ ಸರ್, ಅದು ಯಾರಿಗೂ ಸಿಗಲ್ಲ. ಯಾಕಂತಂದ್ರೆ ನಾವು ಹೋಗಿ ನಗ್ಸಕ್ ಆಗಲ್ಲ, ಹೌದಲ್ವಾ?
ಹೌದು ಮೇಡಮ್.
ಸೊ ನಗ್ಸೋದೊಂದ್ ಕಲೆ ಇದೆ ಅಲ್ವಾ, ಅದು ಯಾರಿಗೂ ಸಿಗಲ್ಲ.
ಹಾಂ
ಅದು ನಿಮಗ್ ಸಿಕ್ಕಿದೆ, ದೇವ್ರು ನಿಮಗ್ ಕೊಟ್ಟಿದ್ದಾರೆ, ನಗ್ಸೋ ಕಲೆ ನಿಮಗ್ ಕೊಟ್ಟಿದ್ದಾರೆ. ಸೊ ದೇವ್ರ ಆಶೀರ್ವಾದ ಅಂತಾನೆ ಹೇಳ್ಬೋದು.
ಏ ಮೇಡಮ್, ಕೊರಗಜ್ಜ ಸ್ವಾಮಿ ಆಶೀರ್ವಾದ ಮೇಡಮ್. ಮೇಡಮ್ ಅದು ನಗ್ಸೋದು ಹೆಂಗಂದ್ರೆ ಅದು ಸಂತೋಷ್ ಸರು ನನಗೆ ಹೇಳ್ತಾ ಇದ್ರು ಯಾವಾಗ್ಲೂ, ಅವಾಗ ಅವಾಗ ಒಂದ್ಸತಿ ಹೇಳ್ತಾ ಇದ್ರು, ನಿನಗೆ ಒಂದೈತೆ ಒಂದೈತೆ ಅಂತ ಇದ್ರು.
ಹಾ ಹ್ಮ್ ಹಾ ಹಾ
ನಾನು ಎಲ್ಲೋ ಅಣ್ಣ ಎಲ್ಲೋ ಕೋಪದಲ್ಲಿ ನಾವು ಹೇಳ್ತವ್ರೇನೋ ಬಿಡು ಅನ್ಕೊಂಡು ನಾನು ಹಂಗೆ ಅನ್ಕೊಂಡು ಸುಮ್ಮನೆ ಆಗ್ತಿದ್ದೆ.
ಹಾ
ಆದರೆ ನನಗೆ ಆ್ಯಕ್ಟಿಂಗು ಹೋಗ್ಬಿಟ್ಟು ಬಟ್ಟೆ ಹಾಕೋ ಈ ಥರ ಇದೆ. ಅವರು ನಾನು ಮಾಡಬೇಕಾದ್ರೆ ನನಗೇನು ಹೇಳಿಲ್ಲ.
ಹಾ ಹಾ
ನೋಡೋ ಮಗ, ನಾನು ಹೇಳ್ದಷ್ಟು ಮಾತ್ರ ನೀನು ಮಾಡಬೇಕು, ಬರೀ ಇಷ್ಟು ಮಾಡಬೇಕು, ಹಿಂಗೆ ತೋರಿಸಿದ್ರು ಮೇಡಮ್ ಅಂತ ಹಿಂಗೆ ಇದು ಮಾಡು.
ಹಾ
ಅದಂದ್ರೆ ಇಲ್ಲಿ ನಾನು ಆ್ಯಕ್ಟಿಂಗ್ ಮಾಡ್ತಾ ಇದ್ರೆ ಸಟ್ಟವರೆಲ್ಲ ನಗ್ತಾರೆ. ಏಯ್, ಕೆಲವೊಂದು ದುರಂತರಗಳನ್ನ ನಗ್ಬಾರ್ದು ಕಣ್ರ, ಸುಮ್ಮನೆ ರೀ ಅಂದ್ಬಿಟ್ಟು ಸಂತೋಷ. ಆಮೇಲೆ ನೋಡಿದ್ರೆ ನಾನು ಅನ್ಕೊಂತಾ ಇದ್ದೆ, ನಿಜವಾಗ್ಲೂ ಮೇಡಮ್ ನೀವೇನಾದ್ರೂ ಅನ್ಕೊಳ್ಳಿ ಮೇಡಮ್, ಎಡಿಟಿಂಗ್ ಎಲ್ಲ ಹೋಗಿ ಎಲ್ಲ ಆದ್ಮೇಲೆ ನಾನು ಅನ್ಕೊಂತಿದ್ದೆ, ನಿಜವಾಗ್ಲೂ ಇದನ್ನ ಜನ ನಗ್ತಾರಾ?
ಹಾ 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 ಹಾ
ಯಾಕಂದ್ರೆ ನಾನು ಇರೋದೇ ಮೊದ್ಲಿಂಗೆ, ಇದನ್ನ ನಗ್ತಾರ?
ಹಾ
ಆಮೇಲೆ ನಾನು ಹಿಂಗೆ ನಡ್ಕೊಂಬರೋದು, ಈ ಕಾಲ್ ಬೇರೆ ಏಟ್ ಆಗಿತ್ತು, ಅದೇ ಅಂದ್ರೆ ಅದ್ರಲ್ಲಿ ಬೇರೆ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡು, ಇದನ್ನೆಲ್ಲ ನೋಡಿ ಜನ ನಗ್ತಾರ, ಹೋಗ್ಲಿ ತಗೊಂತಾರ ಅಂತಿದ್ದೆ.
ಹಾ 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 ಹಿಂಗೆ.
ಆಮೇಲೆ ಫಿಲಮ್ ಇನ್ನೇನು ನೈಟ್ ಪ್ರೀಮಿಯರ್ ಶೋ ಆಯಿತು, ಬೆಳಗ್ಗೆವರೆಗೂ ನಾನು ಫಿಲಮ್ಗೆ ಹೋಗೋವರೆಗೂ ಅಷ್ಟೇ, ಇನ್ನೇನು ನಾನು ಹೋಗೋಷ್ಟರಲ್ಲಿ ಫಿಲಮ್ 10 ನಿಮಿಷ ಸ್ಟಾರ್ಟ್ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹಾ
ಆಮೇಲೆ ಹೋಗಿ ಕುತ್ಕೊಂಡೆ. ಆಮೇಲೆ ಅಯ್ಯೋ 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 ಎದೆ ಎದೆ ಹೊಡ್ಕೊಂತಾಯ್ತು ಮೇಡಮ್. ಆಚೆ ಬಂದೆ ಮೇಡಮ್, ಒಂದು ನಿಮಿಷ ಕಣ್ಣಲ್ಲಿ ನೀರು ಹಾಕ್ಬಿಟ್ಟೆ ಮೇಡಮ್.
ಹಾ ಓ
ಸಾಕಪ್ಪ, ನಾನು ಬಿದ್ದಿರೋ ಕಷ್ಟಕ್ಕೆ ಕೊನೆಗೆ ನನ್ಗೆ ಹೆಂಗ್ ಅನ್ಸ್ಬಿಡ್ತಂದ್ರೆ, ಇನ್ನ ನಾನು ಸತ್ರು ಪರವಾಗಿಲ್ಲ ಬಿಡು, ಒಬ್ರಿಗೆ ನಾನು ತೋರಿಸ್ಬಿಟ್ಟೆ ಏನು ಅನ್ಬಿಟ್ಟು ಹಂಗೆ ಇದಾಗೋಯ್ತು ಮೇಡಮ್.
ಅಯ್ಯೋ. ಹಾ ಹಾ
ಆಮೇಲೆನೇ ಗೊತ್ತಾಗಿದ್ದು, ಹೋ ಇವ ಇದಕ್ ಮೇಲೆ ಸ್ಟಾರ್ಟ್ ಆಗಿರೋದು ಜರ್ನಿ ಅಂದ್ಬಿಟ್ಟು.
ನೋಡಿ, ನಿಮ್ಮ ಹತ್ರನೂ ಟ್ಯಾಲೆಂಟ್ ಇದೆ. ಅದು ನಮ್ಮ ಹತ್ರ ಇರೋ ಟ್ಯಾಲೆಂಟ್ ನಮ್ಗೆ ಗೊತ್ತಿರಲ್ಲ, ಸೊ ಇನ್ನೊಬ್ರಿಗೆ ಗೊತ್ತಿರುತ್ತೆ ಆ ಟ್ಯಾಲೆಂಟ್ ನ. ಸೊ ಸರ್ ಹೊರಗಡೆ ತಂದಿದ್ದಾರೆ, ಇನ್ ಮುಂದೆ ಎಲ್ಗೋ ಹೋಗ್ತೀರಾ, ಎಲ್ಲರ ಆಶೀರ್ವಾದನೂ ಇದ್ದೇ ಇರುತ್ತೆ.
ಹಾಂ madam, thank you madam, thank you.
First of all Appu sir ಆಶೀರ್ವಾದನೂ ಇದ್ದೇ ಇರುತ್ತೆ.
ಹಾಂ ಮೇಡಮ್,
ಹೇಳಿ ಸರ್, appu ಸರ್ ಜೊತೆ ಆ ಮೂವಿ ಮಾಡಿದೀರಾ, ಅವರ ಒಂದು ಜರ್ನಿ ಅಂದ್ರೆ ನಿಮ್ಮ ನಡುವೆ appu ಸರ್ ನಡುವೆ ಯಾವ ರೀತಿ ಒಡನಾಟ ಇತ್ತು?
ಹಾಂ ಮೇಡಮ್. ಮೇಡಮ್ appu ಸಾರ್ ಬಂದು ಇನ್ನೊಂಥರ, ಅವ್ರ ಬಗ್ಗೆ ಮಾತಾಡೋಂಗಿಲ್ಲ ಬಿಡಿ, ಕಲಿಯುಗದ ಕರ್ಣ ಅಂತಾರೆ, ಕರ್ನಾಟಕ ರತ್ನ appu ಬಾಸ್ ಯಾವತ್ತಿದ್ರು ಅವ್ರು ಇನ್ನೊಂಥರ ಮೇಡಮ್.
ಹಾ
appu ಸಾರ್ ಇದ್ದಿದ್ರೆ ಮೇಡಮ್ ಇನ್ನೂ ಒಂದಷ್ಟು ಜನಕ್ಕೆ ಅನ್ನ ಆಗಿರೋದು ಮೇಡಮ್, ಸಾವಿರಾರು ಜನಕ್ಕೆ ಅನ್ನ ಹಾಕಿದ್ದಾರೆ.
ಹಾ ಹ್ಮ್ ಹೌದು.
ಅವ್ರದಲ್ಲಿ ಅವ್ರ ಅನ್ನ ತಿಂದಿರೋದ್ರಲ್ಲಿ ನಾನು ಒಬ್ಬ. ಯುವರತ್ನ ಫಿಲಮ್ಗೆ ನಾವು ಬೌನ್ಸರ್ ಆಗಿ ಹೋದವಾಗ ಉಗ್ರಂ ರವಿ ಅಣ್ಣ ನಮ್ಮನ್ನ ಬೌನ್ಸರ್ ಆಗಿ ಕರ್ಸಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ಹೋದವಾಗ್ಲೇ ಮೇಡಮ್ ನಾವು ಕೈ ತುಂಬಾ ದುಡ್ಡು ಅಂತ ನೋಡಿದ್ದು, ಆಮೇಲೆ ಒಂದು ಇದಂತ ನೋಡಿದ್ದು.
ಹ್ಮ್
ಅವಾಗ ನಾವು ಅಲ್ಲಿ ಹೋಗ್ಬಿಟ್ಟು ಅವಾಗ ನಮಗೆ ಬಿಡು ಮಾಮೂಲಿ ಬೌನ್ಸರ್ಗೆ ಹೋಗ್ತಾ ಇದ್ವಿ, ಅಲ್ಲೂ ಹೋಗ್ತಾ ಇದ್ವಿ ಬರ್ತಾ ಇದ್ವಿ, ಹಿಂಗಿತ್ತು.
ಹ್ಮ್
ಆಮೇಲೆ ಸಂತೋಷ್ ಸರ್ ತುಂಬಾ ಸ್ಟ್ರಿಕ್ಟು ಸೆಟ್ಟಲ್ಲಿ,
ಹ್ಮ್ ಹ್ಮ್
ಸ್ಟ್ರಿಕ್ಟ್ ಅಂದ್ರೆ ಕೆಲಸ ಫುಲ್ ಅವ್ರ ಫೋಕಸ್ ಕೆಲಸ, ಮಾನಿಟ್ರನ್ನ ನೋಡ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಯಾವ್ದಾರ ಎಲ್ಲ ಅನ್ಕೊಂತಾರೆ ಬಿಡು ಅವ್ರು ಸರ್ ಮಾನಿಟ್ರ್ ನೋಡ್ತಾವ್ರೆ ಅಂದ್ಬಿಟ್ಟು.
ಹ್ಮ್ ಫಸ್ಟ್ ಕೆಲ್ಸ. ಹ್ಮ್ ಹ್ಮ್
ಆದ್ರೆ ಸರ್ರಲ್ಲಿ ಮಾನಿಟ್ರ್ ಹಿಂಗೆ ಫೋಕಸ್ ಮಾಡ್ತಾ ಇದ್ರು ಒಂದು ರೌಂಡ್ ಎಲ್ಲ ಹಿಂಗೆ ನೋಡ್ತಾ ಇರ್ತಾರೆ.
ಹ್ಮ್
ಆ ಥರ ನಮ್ಮನ್ನ ಆಮೇಲೆ ಸ್ಟಾರ್ಟಿಂಗ್ ಗದ್ರವ್ರು, ಐ ಕೆಲಸ ಮಾಡ್ತಲ್ಲ ಹಂಗೆ ಹಿಂಗೆ ಅಂತೆಲ್ಲ ಬೈಯೋರು.
ಹ್ಮ್
ಆದ್ರೆ ನಾವು ಸಾಯಂಕಾಲ ಮುಗಿಸ್ಕೊಂಡು ಮನೆಗೆ ಹೋದ್ರೆ ನಾಳೆಯಿಂದ ನಮ್ಮನ್ನ ಕರೆಯಲ್ಲ ಬಿಡು ಅನ್ಕೊಂತಾ ಇದ್ವಿ. ಆದ್ರೆ ಕುಮಾರ್ ಸರ್ಗೆ ಹೇಳಿ ಆ ಹುಡುಗರನ್ನೇ ಕರ್ಸು ಅಂತ ಇದು ಮಾಡ್ತಾ ಇದ್ರು, ಅಷ್ಟು ಬೈದ್ರು ಕೂಡ.
ಅದೇ ಪ್ರೀತಿ. ಹಾ
ಅದಾದ್ಮೇಲೆ ನೋಡಿದ್ರೆ ಯುವರತ್ನ ಮುಗಿದ್ಮೇಲೆ ಕೋವಿಡ್ ಬಂತು, ಲಾಕ್ಡೌನ್ ಆಯ್ತು.
ಹ್ಮ್
ಅದಾದ್ಮೇಲೆ ರಾಘವೇಂದ್ರ ಸ್ಟೋರ್ ಸ್ಟಾರ್ಟ್ ಆಯ್ತು.
ಹಾ
ಅವನ್ನ ಇವ್ರ ಹುಡುಗರಲ್ಲಿ ಇವನೊಬ್ಬನ್ನ ಮಾತ್ರ ನನಗೆ ಪರ್ಸ್ನಲ್ ಆಗಿ ಇರಲಿ ಬಿಡು ಅಂದ್ಬಿಟ್ಟು ಅವಾಗ ಸಂತೋಷ್ ಸರ್ಗೆ ಪರ್ಸ್ನಲ್ ಆದೆ. ಅವ್ರ ಫೋನ್ ಇಟ್ಕೊಳ್ಳೋದು, ಅವ್ರಿಗೆ ಜೊತೆಲಿ ಅವ್ರ ವಸ್ತುಗಳನ್ನೆಲ್ಲ ನಾನೇ ಇಟ್ಕೊಂಡು ಅವ್ರ ಜೊತೆನೇ ಹಿಂಗಿರ್ತಿದ್ದೆ.
ಓಕೆ. ಹಾ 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 ಹಾ
ಅದಾದ್ಮೇಲೆ ಮೇಡಮ್ ನೀನೆಲ್ಲೂ ಹೋಗ್ಬೇಡಪ್ಪ, ನನ್ನ ಜೊತೆನೇ ಇದ್ಬಿಡು, ಹಾಂ ಸಾಕು, ನೀನು ಒಳ್ಳೆ ಹುಡುಗ ಅಂತ ಅವ್ರಿಗೆ ನಾನು ಆ ಒಳ್ಳೆ ಹುಡುಗ ಅನ್ಸ್ಕೊಳಕ್ಕೆ 2 ವರ್ಷ ಕಷ್ಟ ಬಿದ್ದೆ. ಬಿಸಿಲಲ್ಲಿ ನಿಂತ್ಕೊಂಡು ನೈಸ್ ರೋಡಲ್ಲಿ, ಅಯ್ಯೋ ಮೇಡಮ್ ಅದೊಂಥರ ಜರ್ನಿ ಬಿಡಿ, ಒಂಥರ ಜರ್ನಿ ಅಂತಲೇ ಹೇಳ್ಬೋದು, ಇಲ್ಲಿಂದ ಟೂರ್ಗೆ ಹೋಗೋ ಥರ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೇಡಮ್ ನನ್ನ ಲೈಫೇ ಒಂಥರ ಚೇಂಜ್ ಆಗ್ತಾ ಬಂತು.
ಓಕೆ.
ಹೆಂಗಂದ್ರೆ ಸಂತೋಷ್ ಸರ್ ಏನು ತಿಂತಾರೋ ನಮ್ಗೆ ಅದೇ ತಿನ್ಸೋರು.
ಹ್ಮ್.
ಅವ್ರು ನಮ್ಮ ಮುಂದೆ ಹೇಳ್ತಾ ಇದ್ದಿಲ್ಲ.
ಓ. ಹಾ ಹಾ ಹಾ
ಅವ್ರಿಗೇನಾದ್ರು ಫ್ರೂಟ್ಸ್ ಕೊಟ್ರೆ, ಡೈರೆಕ್ಷನ್ ಟೀಮ್ಗೆಲ್ಲ ಫ್ರೂಟ್ಸ್ ಕೊಟ್ರೆ, ಬೇರೆಯವ್ರಿಗೆಲ್ಲ ಇದು ಮಾಡ್ತಾ ಇದ್ರೆ ನಾವು ಅಂದರೆ ನಮಗೆ ಸಂತೋಷ್ ಸರು ಹಿಂಗೆ ಕಣ್ಣಲ್ಲಿ ಹಿಂಗೆ ಇದು ಮಾಡೋರು ಅಷ್ಟೆ.
ಎಲ್ರಿಗೂ ಕೊಡೋರು. ಹ್ಮ್ ಹ್ಮ್ ಹ್ಮ್.
ಅವನು ಸೆಟ್ ಅವರು ಪ್ರೊಡಕ್ಷನ್ ಅವರು ಸೈಡ್ಗೆ ಹೋಗಿ ಬಂದು ಒಂದು ನಿಮಿಷ ಬನ್ನಿ ಸೈಡ್ಗೆ ಅಂದ್ಬಿಟ್ಟು ತೊಗೊಳ್ರಿ ತಿನ್ನು ಅಂತ ಕೊಡೋರು. ಹಾಂ
ಒಟ್ಟ ಮೇಲ್ ನನ್ ಮೇಲೂ ಇವ್ರಿಗಿಲ್ಲ ಅದ ಆ ತರ ಏನು ತೋರ್ಸ್ಕೊಂಡ್ ಕೆಲ್ಸದವ್ರು ಅಂತ ತೋರ್ಸ್ಕೊಂಡೇ ಇಲ್ಲ, ಎಲ್ಲರೂ ಒಂದೇ.
ಮೇಡಮ್ ತೋರ್ಸಲ್ಲ ಮೇಡಮ್, ಫ್ರೆಂಡ್ಲಿ ಮೇಡಮ್.
ಹಾ, ಫ್ರೆಂಡ್ಲಿ.
ಕೆಲ್ಸದ ಟೈಮಲ್ಲಿ ಸ್ಟ್ರಿಕ್ಟು, ಬೇರೆ ಟೈಮಲ್ಲಿ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ ಸಂತೋಷ್ ಸರು. ಆ ಥರ ಹಿಂಗೆ ಕಣ್ಣಲ್ಲಿ ಇದು ಮಾಡೋರು. ಅವ್ರು ಬಂದು ಹಿಂಗೆ ಕೊಟ್ಬಿಟ್ಟು ಹೋಗೋರು, ತಿಂತಾಯಿದ್ರು ಏನಪ್ಪ ಅಂದ್ಬಿಟ್ಟು.
ಹಾ. ಹಾ.
ಆಮೇಲೆ ಅವ್ರೇನು ತಿಂತಾರೋ ಅವರು ಆಮೇಲೆ ಜೊತೆಲೇ ಇದ್ಬಿಡು ಅಂದ್ಬಿಟ್ಟು ಆಫೀಸಲ್ಲೇ ಜೊತೆಲೇ ಇಟ್ಕೊಂಡ್ರು.
ಓಕೆ.
ಆಮೇಲೆ ಎಲ್ಲಾದರೂ ಶಾಪಿಂಗ್ ಗೀಪಿಂಗ್ ಕರ್ಕೊಂಡು ಹೋದ್ರೆ ಜೊತೆಲಿ ಕರ್ಕೊಂಡು ಹೋಗೋರು.
ಹ್ಮ್.
ಅವ್ರ ಫ್ಯಾಮಿಲಿ ಜೊತೆಲ್ಲ ಹೋದಾಗೆಲ್ಲ ನಮ್ಮನ್ನು ಕರ್ಕೊಂಡು ಹೋಗೋರು, ಬರ ನವೀನ ಕಾರ್ ಓಡಿಸು ಅಂತ.
ಹಾ ಹಾ ಹಾ
ಆಮೇಲೆ ಹೋಗ್ತಾ ಇದ್ದೆ. ಅವರು ವೆಜ್ಜು, ಬ್ರಾಹ್ಮಿನ್ಸ್ ಸಂತೋಷ್ ಸರ್ ಅವರು ವೆಜ್ಜು.
ಹಾ ಹಾ ಹಾ
ಹಾಂ, ನಾಟಕ ಏನಾದರೂ ಕುತ್ಕೊಂಡ್ರೆ ನಾನು ಹೋಗಲ್ಲೆಲ್ಲಾದ್ರೂ ಕುತ್ಕೊಂಡಿರ್ತೀನಿ ಪಕ್ಕದಲ್ಲೇ ಊಟಕ್ಕೆ.
ಹಾ.
ಅಯ್ಯ ನೀ ಎದ್ದೋಗೋ, ನೀನು ಯಾಕೆ ಇಲ್ಲಿ ಕೂತಿದ್ಯಾ ಅಂದ್ಬಿಟ್ಟು ಅವನಿಗೆ ನಾನ್ ವೆಜ್ ಇಸ್ಕೊಡ್ರಿ, ಬಿರಿಯಾನಿ ಇಸ್ಕೊಡ್ರಿ ಅನ್ನೋರು.
ಓ. ಹ್ಮ್.
ಹಾಂ, ಅವ್ರು ವೆಜ್ ತಿಂದರು ನನಗೆ ನಾನ್ ವೆಜ್ಜು. ಆ ಥರ ಅವರು ಬೇರೆ ಥರ ಬಿಡಿ ಮೇಡಮ್, ಅವ್ರು ಏನು ತಿಂತಾರೋ ನಮ್ಮನ್ನ ಅದೇ ಸ್ವಂತ ತಮ್ಮನ ಥರ ನೋಡ್ಕೊಂಡಿದ್ದಾರೆ ಮೇಡಮ್.
ಓಕೆ. ಹಾ ಹಾ. Okay sir.
Santosh sir ಇವತ್ತು ನನಗೆ ತಿರ್ಗಾ ಆ ಥರ ಸಿಗ್ತಾರೋ ಇಲ್ಲ ಗೊತ್ತಿಲ್ಲ ಮೇಡಮ್.
ಓಕೆ.
ಯಾವತ್ತಿದ್ರು ಸಾಯೋರ್ಗು ಅವ್ರ ಕಾಲು ಚಪ್ಪಲಿನೇ, ಚಿರಋಣಿನೇ. ಸಾಕು ಮೇಡಮ್ ಇದಕ್ಕಿಂತ.
ನಿಮ್ಮನ್ನ ಅವ್ರು ಇಲ್ಲಿ ಇಟ್ಕೊಂಡಿದ್ದಾರೆ ಸರ್, ಅಷ್ಟೇ ಸಾಕು.
ಹ್ಞೂ ಮೇಡಮ್, ಮೇಡಮ್ ನಾನು ಇನ್ನೇನು ಹೇಳೋಕ್ಕಾಗಲ್ಲ ಮೇಡಮ್.
ಹಾ.
ಯಾಕಂದರೆ ಇವತ್ತು ನನ್ನ ಒಬ್ಬ ಮನುಷ್ಯನಂಗೆ ಎಲ್ಲರಿಗೂ ತೋರಿಸವ್ರೆ, ನಾನು ಒಬ್ಬ ಆರ್ಟಿಸ್ಟು ಅಂತ ಇವತ್ತು ನಾನು ಹೇಳ್ಕೊಳ್ಳೋತೀನಿ ಅಂದರೆ ಕಾರಣ ನಮ್ಮ ಬಾಸ್ ಸಂತೋಷ್ ಸರಿಂದಾನೆ.
ಹ್ಮ್. ಓಕೆ ಸರ್, ಆಮೇಲೆ ಇನ್ನೊಂದೆರಡು ಫೋಟೋಸ್ ನೋಡಿದೆ ನಾನು, ಯುವ ಸರ್ ನಿಮ್ ತೊಡೆ ಮೇಲೆ ಮಲ್ಕೊಂಡಿರೋದು, ಕ್ಯೂಟ್ ಆಗಿತ್ತು ಅದು.
ಹಾಂ ಮೇಡಮ್, ಅದು ಮಾಮೂಲಿ ಶೂಟಿಂಗಲ್ಲಿ
ಅದ್ರ ಬಗ್ಗೆ ಹೇಳಿ ಸರ್, ಅವ್ರ ನಡುವೆ ನಿಮ್ ನಡುವೆ ಯಾವ ತರ ಬಾಂಧವ್ಯ ಇತ್ತು?
ಮೇಡಮ್. ಅವ್ರು ಫ್ರೆಂಡ್ಲಿ ಮೇಡಮ್, ಅವ್ರು ಯುವ ಸರ್ ಫ್ರೆಂಡ್ಲಿ.
ಹಾ
ಶೂಟಿಂಗಲ್ಲಿ ಸೆಟ್ಟಲ್ಲಿ ಮಾಮೂಲಿ ಶೂಟಿಂಗ್ ಟೈಮಲ್ಲಿ ಇದು ಆಕ್ಷನ್ ಇದು ಮಾಡುವಾಗ ಅಲ್ಲಿರ್ತಾರೆ.
ಹಾ.
ಇನ್ನು ಇಲ್ಲಾಂದರೆ ನಾರ್ಮಲ್ ಒಂದು ರೌಂಡ್ ಎಲ್ಲಾರನ್ನೂ ಮಾತಾಡ್ಸೋದು, ಎಲ್ಲರ ಹತ್ರ ಇದು ಮಾಡೋದು.
ಹ್ಮ್ ಹ್ಮ್.
ನಮ್ಮನ್ನಂತೂ ನನ್ನಂತೂ ಏನಾದ್ರೂ ಒಂದು ಐ ಬರ ಇಲ್ಲಿ ಅಂತ ಹೆಗಲ ಮೇಲೆ ಕೈ ಹಾಕೊಳ್ಳೋದು, ಮಾತಾಡ್ಸೋದು, ಹಿಂಗೆ ಶರ್ಟ್ ನಿಂಗೆ ಇಟ್ಕೊಳ್ಳೋದು, ಏನೋ ಸಮಾಚಾರ ಮೇಡಮ್. ಹೆವಿ ಫ್ರೆಂಡ್ಲಿ ಯುವ ವಾಸು ಅಷ್ಟೇ.
ಹಾ ಹಾ ಹಾ.
ನೆಕ್ಸ್ಟ್ ನಾವು ಪಕ್ಕ appu ಸರ್ನ ಯುವ ಸರಲ್ಲಿ ನೋಡ್ತೀವಿ ಮೇಡಮ್.
ನೋಡ್ತೀರಾ?
ಆ ಫೈಟು ಮೇಡಮ್ ಬೆಳಗ್ಗೆ 6 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಆಗೋದು ಮೇಡಮ್, ನೈಟು 3:30 4 ಗಂಟೆಗೆ ಮುಗಿಯೋದು.
ಹಾ ಹಾ. ಓ.
ಅಲ್ಲಿವರೆಗೂ ಸರ್ ಮಾಡೋಣ ಸರ್, ಆಯಿತು ಸರ್, ಸರ್ ಹ್ಞೂ ಸರ್, ಓಕೆ ಹ್ಞೂ ಸರ್ ಮೇಡಮ್. ಆ ಥರ ಎನರ್ಜಿ.
ಹಾ ಹಾ
ನಾನೊಂದು 15-20 ದಿವಸ ಆ ಥರ ಮಾಡಿದೆ. ಬೆಳಗ್ಗೆ 6 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಆದರೆ ನೈಟ್ 4 ಗಂಟೆವರೆಗೂ ಮುಗಿಯೋದು.
ಹಾ.
ಅಲ್ಲಿವರೆಗೂ ಮಾಡಿದೆ.
ಹ್ಮ್ ಹ್ಮ್.
ಹುಷಾರಿಲ್ಲದ್ರೆ ನಾನೇ ಮಲಗ್ಬಿಟ್ಟೆ ಮೇಡಮ್.
ಓ.
ಆ ಥರ ಮಲಗ್ಬಿಟ್ಟಿದೆ ಮೇಡಮ್. ಆಮೇಲೆನೂ ಅಷ್ಟೇ ಯುವ ಸರ್ ಫೋನ್ ಮಾಡಿ, ಹೆಂಗಿದ್ಯಪ್ಪ, ಚೆನ್ನಾಗಿದ್ಯಾ, ಹಾಂ ಯಾವಾಗ ಬರ್ತೀಯಪ್ಪ, ಇನ್ನೇನು ಬರಲ್ಲ ನಾನೇ ಮನೆಗೆ ನೋಡೋಕ್ಕೆ ಅಂದಾಗ, ಇಲ್ಲ ಅಣ್ಣ ಇನ್ನೇನು ರೆಡಿ ಆಗ್ತಾ ಇದ್ದೀನಿ ಅಣ್ಣ, ಬಂದ್ಬಿಟ್ಟೆ ಅಣ್ಣ, ಇನ್ನೊಂದು 2 ದಿವಸ ಬಂದ್ಬಿಟ್ಟೆ ಅಣ್ಣ ಅಂತೆಲ್ಲ ಹೇಳಿ ಹಾಂ ಫೋನ್ ಮಾಡಿ ಮಾತಾಡಿದ್ರು ಮೇಡಮ್.
ಕೇರ್ ಮಾಡ್ತಾರೆ ತುಂಬಾ.
ಅಣ್ಣ thanks ಅಣ್ಣ ಅಂದ್ಬಿಟ್ಟು ಇನ್ನೂ ರೆಕಾರ್ಡ್ ಇಟ್ಕೊಂಡಿದ್ದೀನಿ.
ಓ.
Okay okay sir. Sir ಅದೇ ಏನಪ್ಪಾ ಅಂತಂದ್ರೆ ಕಾಮಿಡಿಯಾಗಿ ತುಂಬಾ ಚೆನ್ನಾಗಿ ಅದ್ರಲ್ಲಿ ಕಾಣಿಸ್ಕೊಂಡಿದ್ದೀರಾ. ಆ ಡೈಲಾಗ್ನು ಅಷ್ಟೇ, ಮೇಡಮ್ ಅಂತ ಅನ್ನೋದು ಅದನ್ನು ತುಂಬಾ.
ಹೌದು ಮೇಡಮ್.
ಆಮೇಲೆ ಡೈಲಾಗ್ಗಳು ಪ್ರತಿಯೊಂದು ಜಸ್ಟ್ ಹಿಂಗ್ ಬಂದು ಹಿಂಗ್ ಹೋದ್ರು ಪರವಾಗಿಲ್ಲ, ಎಲ್ಲರೂ ಮನಸ್ಸನ್ನ ಗೆದ್ದಿದ್ದೀರಾ ನೀವು, ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದೀರಾ ನಿಜವಾಗ್ಲೂ.
ಅಯ್ಯೋ, thank you, thank you, thanks a lot.
ಮುಂದೆ ಇದೇ ರೀತಿ ದೊಡ್ಡ ದೊಡ್ಡ ಮೂವಿಗಳ ಆಫರ್ ನಿಮ್ಗೆ ಬರ್ಲಿ, ಆ ದೇವರ ಆಶೀರ್ವಾದ, ಕೊರ್ಗಜ್ಜೆ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ.
Thank you madam, thanks a lot madam. ಪಾ ಚಾ ಕೊರಗ ತನಿಯ.
ಸೊ ಮುಂದೆ ಇದೇ ರೀತಿ ಚಾನ್ಸ್ ಸಿಗ್ಲಿ ಅಂತ ಹೇಳ್ತೀನಿ sir.
Thank you madam, thanks a lot madam.
Thank you sir, thank you so much.